Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಐದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ JOIN 2 LEARN ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು JOIN 2 LEARN ಆ್ಯಪ್ನಲ್ಲಿ ಹಾಗೂ JOIN 2 LEARN ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಚಾಂಗಿ ಸಿಕ್ಸ್ ಗಗನ ನೌಕೆ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಜಪಾನ್, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಚೀನಾ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಚೀನಾ ದೇಶದ ಒಂದು ಗಗನ ನೌಕೆ ಆಗುತ್ತೆ. ತಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಈ ಒಂದು ಚಾಂಗಿ ಸಿಕ್ಸ್ ಗಗನ ನೌಕೆ ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ರೆ ಅದು ಚೀನಾ ದೇಶದ ಗಗನ ನೌಕೆ ಆಗುತ್ತೆ. ಚೀನಾ ರೀಸೆಂಟ್ ಆಗಿ ಈ ಚಾಂಗಿ ಸಿಕ್ಸ್ ಗಗನ ನೌಕೆಯನ್ನ ಲಾಂಚ್ ಮಾಡಿರುತ್ತೆ, ಉಡಾವಣೆ ಮಾಡಿರುತ್ತೆ. ಎಲ್ಲಿಗೆ ಉಡಾವಣೆ ಮಾಡಿದೆ ಅದನ್ನ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಚಂದ್ರನ ಅಂಗಳಕ್ಕೆ ಅದನ್ನ ಉಡಾವಣೆ ಮಾಡಿರುತ್ತೆ. ಮತ್ತು ಯಾಕೆ ಉಡಾವಣೆ ಮಾಡಿದೆ, ಅದರ ಉದ್ದೇಶ ಏನು ಅಂತ ಕೂಡ ತಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಭೂಮಿಯಿಂದ ಗೋಚರವಾಗದಂತಹ ಚಂದ್ರನ ಮತ್ತೊಂದು ಭಾಗ ಇದೆ. ಆ ಚಂದ್ರನ ಮತ್ತೊಂದು ಭಾಗದಿಂದ ಕೆಲವೊಂದು ಮಾದರಿಗಳನ್ನ ಸಂಗ್ರಹಣೆ ಮಾಡೋದು, ಅದನ್ನ ಅಧ್ಯಯನ ಮಾಡೋದು ಈ ಉಡಾವಣೆಯ ಉದ್ದೇಶ ಅಥವಾ ಈ ಒಂದು ಚಾಂಗಿ ಸಿಕ್ಸ್ ಗಗನ ನೌಕೆಯ ಉದ್ದೇಶ ಆಗುತ್ತೆ. ನೆನಪಿನಲ್ಲಿ ಇಟ್ಕೋಬೇಕು. ಚಂದ್ರನ ಮತ್ತೊಂದು ಭಾಗ, ಮತ್ತೊಂದು ಪಾರ್ಶ್ವದಿಂದ ಮಾದರಿಗಳನ್ನ ಸಂಗ್ರಹಣೆ ಮಾಡೋದು ಮತ್ತು ಅಧ್ಯಯನ ಮಾಡೋದು ಈ ಉಡಾವಣೆಯ ಉದ್ದೇಶ ಆಗುತ್ತೆ. ಯಾವ ಮಾದರಿ ಅನ್ನೋದು ಕೂಡ ತಮಗೆ ಗೊತ್ತಿರಬೇಕಾಗತ್ತೆ. ಶಿಲೆಗಳ ಮಾದರಿ ಮತ್ತು ಧೂಳಿನ ಕಣಗಳ ಮಾದರಿಗಳನ್ನ ಸಂಗ್ರಹಣೆ ಮಾಡಿ ಅದನ್ನ ಅಧ್ಯಯನ ಮಾಡೋದು ಉದ್ದೇಶ ಆಗತ್ತೆ. ಚೀನಾದ ದಕ್ಷಿಣದಲ್ಲಿನ ಹೈನಾನ್ ಪ್ರಾಂತ್ಯದ ಕರಾವಳಿಯಲ್ಲಿ ಇರುವಂತಹ ವೆಂಚಾಂಗ್ ಅಂತರಿಕ್ಷ ಉಡ್ಡಯನ ಕೇಂದ್ರದಿಂದ ಈ ಒಂದು ಗಗನ ನೌಕೆಯನ್ನ ಲಾಂಚ್ ಮಾಡಿರ್ತಾರೆ. ಯಾವ ರಾಕೆಟ್ ಮೂಲಕ ಲಾಂಚ್ ಮಾಡಿದ್ದಾರೆ? ಮಾರ್ಚ್ ಫೈವ್ ವೈ ಏಟ್ ಅನ್ನುವಂತಹ ರಾಕೆಟ್ ಮೂಲಕ ಇದನ್ನ ಲಾಂಚ್ ಮಾಡಿರ್ತಾರೆ.
ಮತ್ತು ಈ ಒಂದು ಗಗನ ನೌಕೆ ನಾಲ್ಕು ಭಾಗಗಳನ್ನ ಹೊಂದಿರುತ್ತೆ. ಒಂದು ಆರ್ಬಿಟರ್, ಎರಡನೇದಾಗಿ ಲ್ಯಾಂಡರ್, ಮೂರನೇದಾಗಿ ಅಸೆಂಡರ್ ಮತ್ತು ನಾಲ್ಕನೇದಾಗಿ ಭೂಮಿಗೆ ಮರಳುವಂತಹ ಒಂದು ಘಟಕವನ್ನ ಹೊಂದಿರುತ್ತೆ. ಇನ್ನು ಚಂದ್ರನಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಭಾರತದ ಪಾಯಿಂಟ್ ಆಗುತ್ತೆ. ಸೊ chandrayana ಮೂರು ಭಾರತದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆಗುತ್ತೆ. ಸೊ ಚಂದ್ರಯಾನ ಮೂರರ ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಇಳಿದಂತಹ ಸ್ಥಳಕ್ಕೆ ಶಿವಶಕ್ತಿ ಪಾಯಿಂಟ್ ಅಂತ ಕರೀತಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಈ ಒಂದು ಪಾಯಿಂಟ್ ಅನ್ನ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಶಿವಶಕ್ತಿ ಪಾಯಿಂಟ್ ನೆನಪಿನಲ್ಲಿ ಇಟ್ಕೋಬೇಕು. ಚಂದ್ರಯಾನ ಮೂರರ ಭಾಗ ವಿಕ್ರಮ್ ಲ್ಯಾಂಡರ್ ಏನಿತ್ತಲ್ವಾ, ಅದು ಚಂದ್ರನ ಮೇಲೆ ಇಳಿದಂತಹ ಸ್ಥಳಕ್ಕೆ ಶಿವಶಕ್ತಿ ಪಾಯಿಂಟ್ ಅಂತ ಹೇಳಿ ಕರೀತಾರೆ. ಮುಂದಿನ ಪ್ರಶ್ನೆ, ಭಾರತವು ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಜಗತ್ತಿನಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಜಾಗತಿಕವಾಗಿ ಭಾರತ ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನದಲ್ಲಿರುತ್ತೆ. ಸೊ ಗಣಿಗಾರಿಕೆ ಏನಾಗಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕರಲ್ಲಿ ಅಂತಂದ್ರೆ ಶೇಕಡ ಏಳು ಪಾಯಿಂಟ್ ಐದರಷ್ಟು ಒಂದು ಪ್ರಗತಿಯನ್ನ ಕಂಡು ಬಂದಿರುತ್ತೆ. ಭಾರತದಲ್ಲಿ ಒಂದು ಗಣಿಗಾರಿಕೆ ಕ್ಷೇತ್ರ ಏನಿದೆ, ಅದರ ಡೆವಲಪ್ಮೆಂಟ್ ಏನಿದೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ನಷ್ಟು ಇನ್ಕ್ರೀಸ್ ಆಗಿರುತ್ತೆ. ಭಾರತ ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಜಗತ್ತಿನಲ್ಲಿ ಎರಡನೇ ಸ್ಥಾನದಲ್ಲಿದೆ. ಸೊ ಅಲ್ಯೂಮಿನಿಯಂ ಇರಬಹುದು ಅಥವಾ ಸುಣ್ಣದ ಕಲ್ಲು ಮತ್ತು ಈ ಒಂದು ಕಬ್ಬಿಣದ ಅದಿರಿನ ಉತ್ಪಾದನೆ ಏನಾಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದಲ್ಲಿ ಇನ್ಕ್ರೀಸ್ ಆಗಿದೆ. ಹಾಗಾಗಿ ಈ ಪಾಯಿಂಟ್ ನಿಮ್ಮ ಎಕ್ಸಾಮ್ಗೆ ಕೇಳಬಹುದು, ಸುದ್ದಿಯಲ್ಲಿದೆ. ಹಾಗಾಗಿ ಭಾರತ ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಜಾಗತಿಕವಾಗಿ ಎರಡನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಜಾಗತಿಕವಾಗಿ ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿ ಇರುವಂತಹ ದೇಶ ಯಾವುದು ಅಂತ ತಮ್ಮ ಎಕ್ಸಾಮ್ಗೆ ಕೇಳ್ತಾರೆ. ಚೀನಾ ಇಂಪಾರ್ಟೆಂಟ್ ಆಗುತ್ತೆ. ಚೀನಾ ಜಾಗತಿಕವಾಗಿ ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿ ಬರುತ್ತೆ. ಇನ್ನು ಸುಣ್ಣದ ಕಲ್ಲಿನ ಉತ್ಪಾದನೆಯಲ್ಲಿ ಭಾರತ ಜಾಗತಿಕವಾಗಿ ಮೂರನೇ ಸ್ಥಾನದಲ್ಲಿದೆ. ಇನ್ನು ಕಬ್ಬಿಣದ ಅದಿರಿನ ಉತ್ಪಾದನೆಯಲ್ಲಿ ಭಾರತ ಜಾಗತಿಕವಾಗಿ ನಾಲ್ಕನೇ ಸ್ಥಾನದಲ್ಲಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಯೂಮಿನಿಯಂನಲ್ಲಿ ಎರಡನೇ ಸ್ಥಾನ, ಸುಣ್ಣದ ಕಲ್ಲಿನ ಉತ್ಪಾದನೆಯಲ್ಲಿ ಮೂರನೇ ಸ್ಥಾನ, ಕಬ್ಬಿಣದ ಅದಿರಿನ ಉತ್ಪಾದನೆಯಲ್ಲಿ ನಾಲ್ಕನೇ ಸ್ಥಾನ ಭಾರತ ಇರುತ್ತೆ. ಮುಂದಿನ ಪ್ರಶ್ನೆ, F W D two hundred B ನೆನಪಿನಲ್ಲಿಟ್ಕೊಳ್ಳಿ ಹೆಸರನ್ನ. F W D two hundred B ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು, ಇದು ಒಂದು ಮಾನವ ರಹಿತ ಬಾಂಬರ್ ಡ್ರೋನ್, ಮಾನವ ರಹಿತ ಗಗನನೌಕೆ, ಮಾನವ ರಹಿತ ಯುದ್ಧ ವಿಮಾನ, ಮಾನವ ರಹಿತ ಒಂದು ಕ್ಷಿಪಣಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, F W D two hundred B ಇದೊಂದು ಮಾನವ ರಹಿತ ಬಾಂಬರ್ ಡ್ರೋನ್ ಆಗುತ್ತೆ.
ಇದು ಭಾರತದ ಸ್ವದೇಶಿ ನಿರ್ಮಿತ ಬಾಂಬರ್ ಡ್ರೋನ್ ಆಗುತ್ತೆ. ಎಕ್ಸಾಮ್ ನಲ್ಲಿ ಕೇಳ್ತಾರೆ F W D two hundred B ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ರೆ ಭಾರತಕ್ಕೆ ಸಂಬಂಧಪಡುತ್ತೆ. ಭಾರತದ ಸ್ವದೇಶಿ ನಿರ್ಮಿತ ಮಾನವ ರಹಿತ ಬಾಂಬರ್ ಡ್ರೋನ್. ಬಾಂಬರ್ ಡ್ರೋನ್ ಅಂತಂದ್ರೆ ಬಾಂಬ್ಗಳನ್ನ ಪ್ಲೇಸ್ ಮಾಡುತ್ತೆ, ಬಾಂಬ್ಗಳನ್ನ ದಾಳಿ ಮಾಡುತ್ತೆ, ಬಾಂಬರ್ ಮುಖಾಂತರ ದಾಳಿ ಮಾಡುತ್ತೆ. ಇದರಲ್ಲಿ ಯಾವುದೇ ರೀತಿ ಪೈಲಟ್ ಇರೋದಿಲ್ಲ. ಇದೊಂದು ಮಾನವ ರಹಿತ ಬಾಂಬರ್ ಡ್ರೋನ್ ಆಗುತ್ತೆ. ಯಾರಿದನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ? ಸ್ವದೇಶಿ ನಿರ್ಮಿತ, ಬಟ್ ಇದು ಫ್ಲೈಯಿಂಗ್ ವೆಡ್ಜ್ ಅನ್ನುವಂತಹ ಕಂಪನಿಯವರು ಇದನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಫ್ಲೈಯಿಂಗ್ ವೆಡ್ಜ್ ಅನ್ನುವಂತಹ ಕಂಪನಿ ಇದನ್ನ ಡೆವಲಪ್ಮೆಂಟ್ ಮಾಡಿದೆ. ಸೊ ಇದು ಅಂದಾಜು ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡೆವಲಪ್ಮೆಂಟ್ ಮಾಡ್ತಾರೆ. ಒಂದು F W D two hundred B ಅನ್ನ ನಾವು ತಯಾರು ಮಾಡಬೇಕು ಅಂತಂದ್ರೆ ಇಪ್ಪತ್ತೈದು ಕೋಟಿಯಷ್ಟು ಖರ್ಚಾಗುತ್ತೆ. ಸುಮಾರು ನೂರು ಕೆಜಿಯಷ್ಟು ಪೇಲೋಡ್ಗಳನ್ನ ಕ್ಯಾರಿ ಮಾಡುವಂತಹ ಸಾಮರ್ಥ್ಯವನ್ನ ಈ ಒಂದು ಬಾಂಬರ್ ಡ್ರೋನ್ಗೆ ಇರುತ್ತೆ. ಇನ್ನು ಇದು ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ಪರ್ ಅವರ್ನ ವೇಗದಲ್ಲಿ ಹಾರಾಟ ಮಾಡುತ್ತೆ. ಸುಮಾರು ಹನ್ನೆರಡರಿಂದ ಇಪ್ಪತ್ತು ತಾಸು ನಿರಂತರವಾಗಿ ಹಾರಾಟ ಮಾಡುವಂತಹ ಸಾಮರ್ಥ್ಯ ಕೂಡ ಇದಕ್ಕೆ ಇರುತ್ತೆ. ಇನ್ನು ಪ್ರಿಡೇಟರ್ ಅನ್ನುವಂತಹ ಅಮೆರಿಕಾದ ಬಾಂಬರ್ ಡ್ರೋನ್ ಕೂಡ ಇದೆ. ಅದಕ್ಕೆ ಕಂಪೇರ್ ಮಾಡಬೇಕಾಗತ್ತೆ, ಯಾಕಂದ್ರೆ ಅದೇ ಮಾದರಿಯಲ್ಲಿ ಅದನ್ನ ಇನ್ಸ್ಪೈರ್ ಆಗಿ ಇಟ್ಟುಕೊಂಡು ಇದನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ಪ್ರಿಡೇಟರ್ ಅನ್ನೋದು ಅಮೆರಿಕಾದ ಬಾಂಬರ್ ಡ್ರೋನ್ ಆಗುತ್ತೆ. ಬಟ್ ಪ್ರಿಡೇಟರ್ನ ನಾವು ತಯಾರು ಮಾಡೋಕೆ ಎಷ್ಟು ಖರ್ಚಾಗುತ್ತೆ ಅಂದ್ರೆ ಇನ್ನೂರ ಐವತ್ತು ಕೋಟಿ, ಎರಡ್ನೂರ ಐವತ್ತು ಕೋಟಿ ಖರ್ಚಾಗುತ್ತೆ. ಸೊ ಎರಡು ಕಂಪೇರ್ ಮಾಡಿ ನೋಡಿದಾಗ ಪ್ರಿಡೇಟರ್ಗೆ ಟೂ ಫಿಫ್ಟಿ ಕ್ರೋರ್ಸ್ ಖರ್ಚಾದ್ರೆ ಇಲ್ಲಿ F W D two hundred ಬಿಗೆ ಕೇವಲ ಇಪ್ಪತ್ತೈದು ಕೋಟಿಯಷ್ಟು ಖರ್ಚಾಗುತ್ತೆ. ಸೊ ಎಕ್ಸಾಮ್ ನಲ್ಲಿ ಎಲ್ಲಾ ಪಾಯಿಂಟ್ಸ್ ಗಳನ್ನ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಸಾಧ್ಯ ಆದ್ರೆ ನೋಟ್ ಡೌನ್ ಕೂಡ ಮಾಡ್ಕೋಬೇಕಾಗತ್ತೆ ತಾವು ವಿತೌಟ್ ಮಿಸ್. ಇಲ್ಲಾಂದ್ರೆ ರಿಪೀಟೆಡ್ ಆಗಿ ಕ್ಲಾಸಸ್ ಗಳನ್ನ ತಾವು ಕೇಳ್ಕೋಬಹುದು, because recorded ಕ್ಲಾಸಸ್ಗಳು twenty four bar seven ನಿಮಗೆ ಅವೈಲೇಬಲ್ ಇರುತ್ತೆ. ಹಾಗಾಗಿ ಎಲ್ಲಾ ಪಾಯಿಂಟ್ಸ್ ಗಳನ್ನ ತಾವು ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ರಾಜ್ಯದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಗುಜರಾತ್, ರಾಜಸ್ಥಾನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಮಧ್ಯಪ್ರದೇಶದಲ್ಲಿ ಈ ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯ ಇದೆ. ಯಾಕೆ ಸುದ್ದಿಯಲ್ಲಿ ಇದೆ ಇದು ಅಂತಂದ್ರೆ ಇದೊಂದು ಪ್ರಾಜೆಕ್ಟ್ ಚೀತಾಗಾಗಿ ಸುದ್ದಿಯಲ್ಲಿದೆ. ಈ ಒಂದು ಅಭಯಾರಣ್ಯ ಪ್ರಾಜೆಕ್ಟ್ ಚೀತಾಗಾಗಿ ಸುದ್ದಿಯಲ್ಲಿದೆ. ಈ ಪ್ರಾಜೆಕ್ಟ್ ಚೀತಾನ ಎರಡನೇ ಭಾಗ ಅಂದ್ರೆ ಮುಂದಿನ ಭಾಗವನ್ನ ಮುಂದಿನ ಹಂತಕ್ಕಾಗಿ ಈ ಒಂದು ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯವನ್ನ ಆಯ್ಕೆ ಮಾಡಿದ್ದಾರೆ. ಇದು ಮಧ್ಯಪ್ರದೇಶದಲ್ಲಿದೆ. ಈ ಯೋಜನೆ ಅಡಿಯಲ್ಲಿ ಕೀನ್ಯಾದಿಂದ ಚಿರತೆಗಳನ್ನ ಭಾರತ ಏನ್ ಮಾಡುತ್ತೆ, ಆಮದು ಮಾಡ್ಕೊಳ್ಳುತ್ತೆ, ಅಂದ್ರೆ ತರಿಸ್ಕೊಳ್ಳುತ್ತೆ. ಕೀನ್ಯಾದಿಂದ ಒಂದು ಏನ್ ಮಾಡುತ್ತೆ, ಚೀತಾಗಳನ್ನ ತರಿಸ್ಕೊಳ್ಳುತ್ತೆ. ಈ ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ ಎಂಟರಿಂದ ಹದಿನಾಲ್ಕು ಚೀತಾಗಳನ್ನ ಪರಿಚಯ ಮಾಡುವಂತಹ ಉದ್ದೇಶವನ್ನ ಹೊಂದಿದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾವ ದೇಶದಿಂದ ಚೀತಾಗಳನ್ನ ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯಕ್ಕೆ ತರಿಸ್ಕೊಂಡಿದ್ದಾರೆ ಅಥವಾ ಇಂಟ್ರಡ್ಯೂಸ್ ಮಾಡಿದ್ದಾರೆ ಅಂತ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸೊ ಕೀನ್ಯಾದಿಂದ ಇಂಟ್ರಡ್ಯೂಸ್ ಮಾಡ್ತಾರೆ. ವಾರ್ಷಿಕವಾಗಿ ಎಂಟರಿಂದ ಹದಿನಾಲ್ಕು ಚೀತಾಗಳನ್ನ ಇಂಟ್ರಡ್ಯೂಸ್ ಮಾಡುವಂತಹ ಉದ್ದೇಶವನ್ನ ಹೊಂದಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಪ್ರಾಜೆಕ್ಟ್ ಚೀತಾನ ಮೊದಲ ಹಂತವನ್ನ ಮಧ್ಯಪ್ರದೇಶದ ಕೂನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇಂಟ್ರಡ್ಯೂಸ್ ಮಾಡ್ತಾರೆ. ಅದು ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸೊ ಫಸ್ಟ್ ಯಾವಾಗ? ಟೂ ತೌಸಂಡ್ ಟ್ವೆಂಟಿ ಟೂ ನಲ್ಲಿ ಮಧ್ಯಪ್ರದೇಶದ ಕೂನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಈ ಪ್ರಾಜೆಕ್ಟ್ ಚೀತಾವನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಬಟ್ ಇವಾಗ ಎರಡನೇ ಹಂತವನ್ನ ಅದೇ ಮಧ್ಯಪ್ರದೇಶದ ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯದಲ್ಲಿ ಇಂಟ್ರಡ್ಯೂಸ್ ಮಾಡುವಂತಹ ಉದ್ದೇಶವನ್ನ ಹೊಂದಲಾಗಿದೆ. ಮುಂದಿನ ಪ್ರಶ್ನೆ, ಪಿಂಚಣಿ ಇಲಾಖೆಯು ಇತ್ತೀಚೆಗೆ ಸರ್ಕಾರಿ ನಿವೃತ್ತಿ ವೇತನದಾರರಿಗಾಗಿ ಆನ್ಲೈನ್ ಪೋರ್ಟಲ್ ಅನ್ನ ಪ್ರಾರಂಭಿಸಿದ್ದು, ಆ ಪೋರ್ಟಲ್ನ ಹೆಸರೇನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಅಭ್ಯುಕ್ತ ಪೋರ್ಟಲ್, ವೃದ್ಧಿ ಪೋರ್ಟಲ್, ಭವಿಷ್ಯ ಪೋರ್ಟಲ್, ವಿಕಾಸ್ ಪೋರ್ಟಲ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಪಿಂಚಣಿ ಇಲಾಖೆ ಈ ಸರ್ಕಾರಿ ನಿವೃತ್ತಿ ವೇತನದಾರರಿಗಾಗಿ ಆನ್ಲೈನ್ ಪೋರ್ಟಲ್ ಅನ್ನ, ಭವಿಷ್ಯ ಪೋರ್ಟಲ್ ಅನ್ನುವಂತಹ ಆನ್ಲೈನ್ ಪೋರ್ಟಲ್ ಅನ್ನ ಆರಂಭ ಮಾಡಿರುತ್ತೆ. ಆ ಯಾರಿಗೆ? Pension sanction and payment tracking system ಆಗುತ್ತೆ, an initiative of Department of Pension and Pensioners Welfare. So Bhavishya portal ಯಾರಿಗೆ ಸಂಬಂಧಪಡುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಪಿಂಚಣಿ ಇಲಾಖೆ ಭವಿಷ್ಯ ಎಂಬ ಆನ್ಲೈನ್ ಪೋರ್ಟಲ್ ಅನ್ನ ಸರ್ಕಾರಿ ನಿವೃತ್ತಿ ವೇತನದಾರರಿಗಾಗಿ ಒಂದು ಸ್ಟಾರ್ಟ್ ಮಾಡುತ್ತೆ. ಇದರಲ್ಲಿ State Bank of India, Bank of Baroda, Punjab Bank, Canara Bank ಸೇರಿದಂತೆ ಪ್ರಮುಖ ಬ್ಯಾಂಕ್ಗಳನ್ನ ಇದಕ್ಕೆ ಜೋಡಣೆ ಕೂಡ ಮಾಡಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನವರಲ್ಲಿ ಯಾರಿಗೆ ಗ್ರೀನ್ ಆಸ್ಕರ್ ವಿಟ್ಲಿ ಗೋಲ್ಡ್ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಕೊಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ತುಳಸಿ ಗೌಡ, ಪೂರ್ಣಿಮಾ ದೇವಿ ಬರ್ಮನ್, ಆಲಿಸ್ ಗಾರ್ಗ್, ಅಮೃತ ದೇವಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಪೂರ್ಣಿಮಾ ದೇವಿ ಬರ್ಮನ್ ಅವರಿಗೆ ರೀಸೆಂಟ್ ಆಗಿ ಗ್ರೀನ್ ಆಸ್ಕರ್ ಅಂತ ಕರೆಯುವಂತಹ Whitley Gold twenty twenty four ಪ್ರಶಸ್ತಿಯನ್ನ ಕೊಡಲಾಗಿರುತ್ತೆ. ಯಾವ ಕಾರಣಕ್ಕಾಗಿ ಕೊಟ್ಟಿದ್ದಾರೆ ಅದು ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಇವರು ಅಸ್ಸಾಂನ ವನ್ಯಜೀವಿ ಜೀವಶಾಸ್ತ್ರಜ್ಞ ಆಗ್ತಾರೆ ಡಾಕ್ಟರ್ ಪೂರ್ಣಿಮಾ ದೇವಿ ಬರ್ಮನ್ ಅವರು. ಇವರು ಅಳಿವಿನ ಅಂಚಿನಲ್ಲಿರುವಂತಹ ಹರ್ಗಿಲಾ ಅಥವಾ ಗ್ರೇಟರ್ ಅಡ್ಜುಟೆಂಟ್ ಕೊಕ್ಕರೆ ಅಂತ ಕೂಡ ನಾವು ಕರಿತೀವಿ. ಈ ಹರ್ಗಿಲಾವನ್ನ ರಕ್ಷಣೆ ಮಾಡಿದ್ದಾರೆ ಮತ್ತು ಅವುಗಳನ್ನ, ಅದರ ಹ್ಯಾಬಿಟೇಟ್ ಅನ್ನ, ಅವುಗಳ ಒಂದು ಆವಾಸ ಸ್ಥಾನಗಳನ್ನ ಕೂಡ ರಕ್ಷಣೆ ಮಾಡುವಂತಹ ಉದ್ದೇಶ ಹೊಂದಿರೋದಕ್ಕಾಗಿ ಅವರಿಗೆ ಗ್ರೀನ್ ಆಸ್ಕರ್ ಅಂತ ಕರೆಯುವಂತಹ ಒಂದು ವಿಟ್ಲಿ ಗೋಲ್ಡ್ ಪ್ರಶಸ್ತಿಯನ್ನ ಕೊಡಲಾಗಿರುತ್ತೆ. ಸೊ ಎರಡ್ ಸಾವಿರದ ಹದಿನೇಳರಲ್ಲಿ ಮೊದಲ ಬಾರಿಗೆ ಆಲ್ರೆಡಿ ಇವರಿಗೆ ಈ ಪ್ರಶಸ್ತಿ ಬಂದಿತ್ತು. ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡನೇ ಬಾರಿಗೆ ಇವರಿಗೆ ಈ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಈ ಒಂದು ಚಾರಿಟಿಯ ಪೋಷಕರಾದಂತಹ ಪ್ರಿನ್ಸೆಸ್ ಅನ್ನಿಯವರು ಈ ಪ್ರಶಸ್ತಿಯನ್ನ ಪೂರ್ಣಿಮಾ ದೇವಿ ಬರ್ಮನ್ ಅವರಿಗೆ ಒಂದು ಪ್ರೆಸೆಂಟ್ ಮಾಡಿರ್ತಾರೆ. ಇವರು ಸುಮಾರು ಈ ಏನು ಕೊಕ್ಕರೆಗಳ ಸಂಖ್ಯೆ ಏನಿದೆ ಅಥವಾ ಹರ್ಗಿಲಾ ಅಂತ ಏನ್ ಕರಿತೀವಿ, ಇವುಗಳ ಪಾಪ್ಯುಲೇಷನ್ ಅನ್ನ ಒಂದು ಸಂರಕ್ಷಣೆ ಮಾಡುವ ಮೂಲಕ ನಾಲ್ಕುನೂರ ಐವತ್ತರಿಂದ ಸಾವಿರದ ಎಂಟುನೂರಕ್ಕೆ ಏರಿಕೆನ ಮಾಡಿಸಿರ್ತಾರೆ. ಆ ಒಂದು ಪ್ರಯತ್ನಕ್ಕಾಗಿ ಇವರಿಗೆ ಈ ಪ್ರಶಸ್ತಿ ಎರಡನೇ ವಿಟ್ಲಿ ಗೋಲ್ಡ್ ಪ್ರಶಸ್ತಿ ಬಂದಿರುತ್ತೆ. ನಿಮ್ಮ exam point of view important ಏನು ಅಂತಂದ್ರೆ, ಯಾರಿಗೆ ಪ್ರಶಸ್ತಿ ಬಂದಿದೆ ಮತ್ತು ಯಾವ ಪರ್ಪಸ್ಗೆ ಬಂದಿದೆ ಅಂತ ತಮಗೆ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಹಾಗಾಗಿ ಆ ಪಾಯಿಂಟ್ ಅನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು JOIN TO LEARN YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇದೆ. ಜಾಯಿನ್ ಬಟನ್ ನ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಮತ್ತು ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ಇಲ್ಲಿ ನಡೆಯುತ್ತೆ. ಸೊ ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ತಾವೇನಾದ್ರೂ ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ತಾವಿಲ್ಲಿ ಪಡ್ಕೋಬಹುದು. ಸಪರೇಟ್ ಆಗಿ ಜಾಯಿನ್ ಆಗುವಂತ ಅವಶ್ಯಕತೆ ಇಲ್ಲ. ಹಾಗೆ JOIN TO LEARN ನ ಅಫಿಷಿಯಲ್ ಆಪ್ ನಲ್ಲಿ so K S, P D O, V A O, A O, A O, P S I, P C, so ಕರ್ನಾಟಕದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಾವೇನಾದ್ರೂ ತಯಾರಿ ಮಾಡ್ತಾ ಇದ್ರೆ, ಸೀರಿಯಸ್ ಆಗಿ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ, so join to learn app ಮೂಲಕ ತಮ್ಮ ಪ್ರಿಪರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ ಮತ್ತಷ್ಟು ಎಫಿಷಿಯಂಟ್ ಆಗಿ ಮಾಡ್ಕೋಬಹುದು. ಸೊ ಆಪ್ನ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.